ಸರ್ಕಾರಕ್ಕೆ, SC STಗಳ ಹಣ ಲೂಟು ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗ ನಾಯಕರೆಂದು ಅಧಿಕಾರ ಚಲಾಯಿಸುತ್ತಿರುವ ಡೊಂಗಿ ಹಿಂದುಳಿದ ವರ್ಗದ ನಾಯಕ ಸಿದ್ದರಾಮಯ್ಯನವರಿಗೆ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. SC ST ನಿಗಮದ ಹಣವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಶ್ರೀರಾಮ ಸೇನೆ ಹೋರಾಟಕ್ಕೆ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ದಲಿತರ ಹಣ ಲೂಟಿ ಮಾಡುತ್ತಿರುವ ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಶ್ರೀರಾಮ್, ಜೈ ಶ್ರೀರಾಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ರಾಜ್ಯ ಲೂಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಬಿಡದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಲೂಟಿ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಜೈ ಶ್ರೀರಾಮ್. ये आवाज को नाच, ये ताकत को नाच.
ಬೋಲೋ ಭಾರತ್ ಮಾತಾ ಕಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಶ್ರೀರಾಮ ಸೇನೆಯ ಹೋರಾಟಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ.
ಈಗ ರಾಜ್ಯದೊಳಗೆ ಏನು ಅನ್ನಭಾಗ್ಯ, ಈಗ ಬಸ್ ಉಚಿತ, ಕರೆಂಟ್ ಉಚಿತ ಕೊಡುವ ಸಂಬಂಧ ಸರ್ಕಾರ ಇದಕ್ಕೆ ಮೀಸಲಿಟ್ಟೈತಿ. ಹಾಗಾಗಿ ಇದನ್ನು ವಿರೋಧಿಸಿ ನಮ್ಮ ಒಂದು ಮನವಿಯನ್ನು ತಮ್ಮ ಮುಖಾಂತರ ನಾವು ರಾಜ್ಯ
ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ನಂತರ ಜನರಿಗೆ ಕೆಲವೊಂದಿಷ್ಟು ಚುನಾವಣೆ ಪೂರ್ವದೊಳಗೆ ಭರವಸೆ ಕೊಟ್ಟಿದ್ದರು ಅವರು.
ಉಚಿತವಾಗಿ ನಾವು ವಿದ್ಯುತ್ ಒದಗಿಸ್ತೀವಿ, ಅಕ್ಕಿ ಉಚಿತವಾಗಿ ಕೊಡ್ತೀವಿ, ಮನೆಗೆ 2000 ರೂಪಾಯಿ ಕೊಡ್ತೀವಿ, ಬಸ್ ಫ್ರೀ, ವಿದ್ಯಾರ್ಥಿಗಳಿಗೆ ತಿಂಗಳ ಇಷ್ಟು ಹಣ ಫ್ರೀ ಅಂಥೇಳಿ ಏನು ಮಾಡಿದ್ರು ಅದನ್ನು ಸರ್ಕಾರ ಚಾಲನೆಯಲ್ಲಿ ತಂದಿದೆ. ಆದ್ರೆ ಸರ್ಕಾರ ಯಾವುದೇ ಈ ಯೋಜನೆ ಬಗ್ಗೆ ಯೋಚನೆ ಏನೂ ಇಲ್ಲದೇ ಜಾರಿಗೆ ತಗೊಂಬಂದು ಜನರ ಹಣವನ್ನು ಲೂಟಿ ಮಾಡ್ತಾಯಿದ್ದಾರೆ. ಉದಾಹರಣೆಗೆ ಏನು ಉಚಿತ ವಿದ್ಯುತ್ ಕೊಡ್ತಾರಲ್ಲ, ಈಗ ಉಚಿತ ವಿದ್ಯುತ್ ಇದ್ದವ್ರಿಗೇನು ತೊಂದರೆ ಇಲ್ಲ, ಆದರೆ ಯಾರು ವಿದ್ಯುತ್ ಬಿಲ್ ತುಂಬ್ತಾರ ಅವರಿಗೆ 1000 ಬರೋದು ಇವತ್ತು 1500, 2000, 3000 ರೂಪಾಯಿ ದುಡ್ಡು ಡಬಲ್ 3 ಪಟ್ಟಾಗಿ ಬರ್ತಾ ಇದೆ. ಹಾಗಾಗಿ ನಾನು ರಾಜ್ಯ ಸರ್ಕಾರದವ್ರು ಹೇಳ್ತೀನಿ, ತಾವು ಏನು ಉಚಿತ ಯೋಜನೆಗಳನ್ನು ಮಾಡಲ್ಲ, ಯೋಚನೆ ಮಾಡಿ ಮಾಡಬೇಕಿತ್ತು. ಮತ್ತು ಈ ಸರ್ಕಾರ ಇವತ್ತು ದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಸರ್ಕಾರ, ಇಂಥ ಸರ್ಕಾರ ಇವತ್ತು ಯಾವ ದಲಿತರು ಇವರ ಬೆನ್ನಿಂದ ನಿಂತು ಇವರು ಚುನಾವಣೆಯೊಳಗೆ ಆರಿಸಿ ತಂದಂಥ ಜನರ ಹಣವನ್ನು ಇವರು ಈ ಉಚಿತ ಭಾಗ್ಯಕ್ಕೆ ಹಾಕ್ಕೊಂಡಿದ್ದಾರೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರು ಹೇಳ್ತೀನಿ, ತಾವು ಅಹಿಂದ ಹೋರಾಟಗಾರರು, ವಿಶೇಷವಾಗಿ ದಲಿತರನ್ನು ಮುಂದಿಟ್ಕೊಂಡು ಅವರನ್ನು ತಮ್ಮ ಪರವಾಗಿ ಅಂಥೇಳಿ ಸಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಂಥವ್ರು. ಯಾರು ನಿಮಗೆ ಅಧಿಕಾರದ ಕುರ್ಚಿ ಮೇಲೆ ಕುಂದ್ರಸಾರ ಅವ್ರದ್ದೇ ಹಣವನ್ನು ತಾವು ಇವತ್ತು ಈ ಬಿಟ್ಟಿ ಭಾಗ್ಯಗಳಕ್ಕೆ ಹಾಕಿ ಆ ದಲಿತ ಸಮುದಾಯಕ್ಕೆ ತಾವು ಅನ್ಯಾಯ ಮಾಡ್ತಾ ಇದ್ದೀರಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಹೇಳ್ತೀರಿ ನಾವು ಹಿಂದುಳಿದ ವರ್ಗದವರು, ಹಿಂದುಳಿದ ವರ್ಗದವರು. ಇವತ್ತು ಅದೇ ಹಿಂದುಳಿದ ವರ್ಗ ದಲಿತರಿಗೆ ಆಗ್ತಾ ಇರುವ ಅನ್ಯಾಯವನ್ನು ತಾವು ಸರಿಪಡಿಸಬೇಕು. ಮತ್ತು ಏನು ST ಜನಾಂಗ, ಆ ಜನಾಂಗಕ್ಕೆ ಏನು ಹಣ ಇತ್ತು, ಆ ಕೋಟ್ಯಾಂತರ ರೂಪಾಯಿ ಹಣವನ್ನು ತಮ್ಮದೇ ಸರ್ಕಾರದ ಸಚಿವರು ಆ ಹಣವನ್ನು ಲೂಟಿ ಮಾಡಿ ಇವತ್ತ ಜೈಲ್ನೊಳಗಿದ್ದಾರ. ಆ ಜೈಲ್ನೊಳಗೆ ಇದ್ದಿದ್ದು ತಾವೊಮ್ಮೆ ಗಮನಿಸಬೇಕು. ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಿದ್ದ ಸಂದರ್ಭದೊಳಗೆ ತಾವು ಹೇಳ್ತಿದ್ರಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಹೊಣೆ ಹೊತ್ತು ಹೊಣೆ ಹೊತ್ತು ಅಂತ ಹೇಳ್ತಿದ್ರಿ. ಇವತ್ತು ತಾವು ಯಾಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬಾರ್ದು? ಈಗ ತಾವು ಹೇಳ್ತಾ ಇದ್ದೀರಿ ಅದು ತನಿಖೆಯಲ್ಲಿದೆ ಅಂತ ಹೇಳಿ. ಹಾಗಾದರೆ ಅವರ BJPಯವರು ಭ್ರಷ್ಟ ಆಡಳಿತ ಮಾಡ್ರಂತ ತಾವು ಕೂಡ ಭ್ರಷ್ಟ ಆಡಳಿತ ಮಾಡ್ತೀರಾ? ಅದಕ್ಕೆ ಜನ ನೋಡ್ತಾ ಇದ್ದಾರೆ ಸ್ವಾಮಿ, ತಾವು ಈ ಕೂಡಲೇ ಆ ಕುರ್ಚಿಗೆ ರಾಜೀನಾಮೆ ಕೊಡಬೇಕು. ಮತ್ತು ಏನು ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿನಿತ್ಯ ಹೇಳ್ತಾ ಇರ್ತಾರೆ, ನಾವು ಎಲ್ಲರ ಪರವಾಗಿ, ವಿಶೇಷವಾಗಿ ನಾವು ದಲಿತ ಕುಟುಂಬದಿಂದ ಬಂದವರು, ದಲಿತರಿಗಾಗಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಬಂದಂಥವ್ರು ತಾವು. ಇವತ್ತು ಅದೇ ದಲಿತರಿಗೆ ಅನ್ಯಾಯ ಆಗಿದೆ. ಎಲ್ಲೇ ತಮ್ಮ ಧ್ವನಿ ಕಾಣ್ತಾ ಇದೆ? ತಾವು ರಾಷ್ಟ್ರೀಯ ಅಧ್ಯಕ್ಷರದಿರಿ, ತಾವು ಇದನ್ನು ತಡಿಬೋದಿತ್ತಲ್ಲ, ನಮ್ಮ ಸಮಾಜದ ಹಣವನ್ನು ದುರ್ಬಳಕೆ ಮಾಡ್ಕೋಬೇಡ್ರಿ ಅಂತೇಳಿ. ಅದಕ್ಕೆ ನಾನು ಖರ್ಗೆ ಅವ್ರಿಗೆ ಹೇಳ್ತಾ ಇದ್ದೀನಿ, ತಾವು ಈ ಕೂಡಲೇ ಈ ಸರ್ಕಾರಕ್ಕೆ ತಮ್ಮ ಅಧಿಕಾರದ ಚಾಟಿಯನ್ನು ಬೀಸಿ ದಲಿತರ ಹಣವನ್ನು ಮರಳಿ ಅವ್ರಿಗೆ ಕೊಡಬೇಕು. ಮತ್ತು ರಾಜ್ಯದಲ್ಲಿರುವಂಥ ಎಲ್ಲ ದಲಿತ ಸಂಘಟನೆಗಳು, ಬೇರೆ ಗೌರ್ಮೆಂಟ್ ಇದ್ದಾಗ ಬೊಬ್ಬೆ ಹೊಡಿತೀರಿ ನೀವು, ಇವತ್ತ ಕಾಂಗ್ರೆಸ್ ಸರ್ಕಾರ ತಮ್ಮದೇ ಸಮುದಾಯದ ಹಣವನ್ನು ನೂರಾರು ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ದುರ್ಬಳಕೆ ಮಾಡ್ತಾ ಇದೆ. ಯಾಕೆ ತಾವು ಧ್ವನಿ ಎತ್ತುತ್ತಾ ಇಲ್ಲ?
ತಾವು ಕೇವಲ ಹಣಕ್ಕಾಗಿಯೋ ಅಥವಾ ಹೆಸರಿಗಾಗಿಯೋ ಹೋರಾಟ ಮಾಡ್ತೀರಿ ಅಂತ ನಮಗನ್ನಿಸ್ತಾ ಇದೆ. ನಾನು ಇಡೀ ದಲಿತ ಸಮುದಾಯಕ್ಕೆ ಹೇಳ್ತೀನಿ, ಶ್ರೀರಾಮ್ ಸೇನೆ ತಮ್ಮ ಒಟ್ಟಿಗಿದೆ, ರಾಜ್ಯಾದ್ಯಂತ ತಮ್ಮ ಪರವಾಗಿ ಉಗ್ರ ಹೋರಾಟ ಮಾಡಿ ನಿಮ್ಗೆ ನಿಶ್ಚಿತವಾಗಿ ನ್ಯಾಯ ಕೊಡಿಸುವಂತ ನಾನು ಈ ಸಂದರ್ಭ.